ನಮಸ್ತೆ. ಈಗಾಗಲೇ ಮೂರು ನಾಲ್ಕು ದಿನದಿಂದ ಹರಿದಾಡ್ತಿರುವಂಥ ಒಂದು ಎಮ್ ಡಿ Sameer ಒಂದು ವಿಡಿಯೋ ತುಂಬ ವೈರಲ್ ಆಗಿದೆ. ವಿಡಿಯೋಗೆ ನ್ಯಾಯ ಸಿಗಬೇಕು ಅಂತ ಮಾಡಿರುವಂಥ ವ್ಯಕ್ತಿ Sameer ಅವರು. ಯಾಕಂದರೆ ಮುಂದೆನೂ ಮಾಡಿದ್ದಾರೆ, ಹಿಂದೆನೂ ಮಾಡಿದ್ದಾರೆ ವಿಡಿಯೋಗಳು, ಸುಮಾರು ವಿಡಿಯೋಗಳು ಬಂದಿವೆ. ಸುಮ್ಮನೆ ವಿಡಿಯೋ ನೋಡ್ ನೋಡ್ತೀವಿ, ಒಂದು ಲೈಕ್ ಕೊಡ್ತೀವಿ, ಸುಮ್ಮನೆ ಆಗ್ತೀವಿ. ಅದು ಯಾವುದೇ ಕಾರಣಕ್ಕೂ ನ್ಯಾಯ ನ್ಯಾಯದ ಪರವಾಗಿರೋದು. ಹೋರಾಡಬೇಕು, ನ್ಯಾಯ ಎಲ್ಲಿವರೆಗೂ ಸಿಗ್ತೆ ಅಲ್ಲಿವರೆಗೂ ಓಡಾಡಬೇಕು. ಯಾರು ನಿಜವಾದ ಆರೋಪಿಗಳು ಇರ್ತಾರೆ ಅವರಿಗೆ ತಕ್ಕ ಶಿಕ್ಷೆ ಆಗಬೇಕು. ಆ ಹೆಣ್ಮೈಗಾಗಿರುವಂಥ ಒಂದು ನೋವು ನೆನ್ಸ್ಕೊಂಡ್ರೆ ಮೈ ಕೂದಲೆಲ್ಲ ಜುಮ್ ಅನ್ನುತ್ತೆ. ಆ ಥರ ಕ್ರೂರವಾಗಿ ಮಾಡಿರುವಂಥ ಒಂದು ಅತ್ಯಾಚಾರ ಅದು ಯಾರು ಮಾಡಿದರೆ ಅವರಿಗೆ ಖಂಡಿತವಾಗಿ, ಅವ್ನು ಯಾರೇ ಆಗಿರಲಿ ಯಾರೇ ಆಗಿರಲಿ ಅವರು ಎಷ್ಟೇ ದೊಡ್ಡ ವ್ಯಕ್ತಿ ಆಗಿರಲಿ, ಅದ್ರ ಹಿಂದೆ ಯಾರ ಕೈಡುವ ಕೈವಾಡ ಇರಲಿ, ಅವರು ಎಲ್ಲರನ್ನೂ ಮಟ್ಟ ಹಾಕಿ ಆ ಮಗಿಗೆ ಒಂದು ನ್ಯಾಯ ಕೊಡುವಂಥ ಒಂದು ಕೆಲಸ ಆಗಬೇಕು. ಯಾವುದೇ ಸರ್ಕಾರ ಇರಲಿ, ಏನೇ ಇರಲಿ, ಜಸ್ಟಿಸ್ ಮೊದಲು, ನ್ಯಾಯ ಮುಖ್ಯ. ದಯವಿಟ್ಟು ಇದೊಂದು ನಮ್ಮ ಮನವಿ, ಸಾಮಾನ್ಯ ಜನರು ಬರ್ತಾ ಇರುವಂಥ ಇದೊಂದು ರಿಕ್ವೆಸ್ಟು. ದಯವಿಟ್ಟು ಈ ನ್ಯೂಸ್ ಚಾನಲಲ್ಲಿ ಯಾರೂ ಕೂಡ ಆಗ್ತಾಯಿಲ್ಲ. ಬೇರೆ ಬೇರೆ ವಿಚಾರಗಳನ್ನು ಒಂದು ವಾರ ಹದಿನೈದು ದಿನ ಹಾಕಿ ಓಡಿಸಿ ಜನರ ಮನಸ್ಸಿಗೆ ತುಂಬಿಸಿ ಅಲ್ಲೋಲ ಕಲ್ಲೋಲ ಮಾಡೋದು ನೀವು ನ್ಯೂಸ್ ಚಾನಲ್. ಈ ಮಗಿಗಾಗಿರುವಂಥ ಸೌಜನ್ಯ ಅನ್ನೋ ಒಂದು ಮಹಿಳೆಗೆ ಒಬ್ಬರೂ ತೋರ್ತಾ ಇಲ್ಲ. ಏನು ಕೇಳಿ? ದಯವಿಟ್ಟು ನಿಮ್ಮ ಮನೇಲಿ ಒಂದು ಒಂದು ಮಗು ಅಂದ್ಕೊಂಡು, ಆ ಹುಡುಗಿ ನಿಮ್ಮ ಮನೆಯವಳು ಅಂತ ಅಂದ್ಕೊಂಡು ಈ ನ್ಯಾಯದ ಪರವಾಗಿ ನೀವು ಹೋರಾಟ ಮಾಡಬೇಕು. ಈ ನ್ಯಾಯದಿಂದ ಯಾ ಈ ಅನ್ಯಾಯ ಯಾರು ಮಾಡಿದರೆ ಅದನ್ನು ಹೊರಗೆಳೆದು ಅವರಿಗೆ ಶಿಕ್ಷೆ ಕೊಡಿಸ್ಬೇಕು, ಅವ್ರ ಮನೆಯವರಿಗೆ ನ್ಯಾಯ ಕೊಡಬೇಕು. ಇದೊಂದೇ ನಮ್ಮ ಮನವಿ. ಇದು ನಮ್ಮ ಮನವಿ ಅಲ್ಲ, ಇದು ಕರ್ನಾಟಕದ ಎಲ್ಲರ ಮನವಿಯಾಗಿದೆ. ಕರ್ನಾಟಕ ಜನತೆ ಎಲ್ಲ ಮನವಿ ಇದಾಗಿರೋದು. ಯಾರು ಅನ್ಯಾಯಕ್ಕೆ ಒಳಗಾಗಿದ್ದಾರೆ ಅವ್ರಿಗೆ ನ್ಯಾಯ ಸಿಗಲೇಬೇಕು. ಯಾರು ನ್ಯಾಯ ಅನ್ನೋದನ್ನ ಈ ಸು ಮರೆ ಮಾತ್ಲಕ್ಕೆ ಹೋಗ್ತಾ ಇದ್ದಾರೆ, ಸುಳ್ಳು ಸುದ್ದಿಯನ್ನು ಒಪ್ಪಿಸಿ ಅವ್ರ ಸೌಜನ್ಯ ವಿಚಾರದಲ್ಲಿ ಧ್ವನಿ ಎತ್ತಿ ಸೌಜನ್ಯ ವಿಚಾರ ಕೈ ಬಿಡ್ಬೇಕಂತ ಹೋಗ್ಬೇಡಿ. ಆರು ವರ್ಷಕ್ಕೆ ಆರು ತಿಂಗಳು ಬರುತ್ತೆ, ಮೂರು ತಿಂಗಳು ಬರುತ್ತೆ, ಎರಡು ತಿಂಗಳು ಓಡುತ್ತೆ. ನೀವು ಮಾತ್ರ ಆಗ್ತಾ ಇಲ್ಲ, ಬೇರೆಯವರೆಲ್ಲ ಪಾಪ ಅಮ್ಮ ಈ ಸಾರ್ವಜನಿಕರುಗಳೇ ಪಬ್ಲಿಕ್ ಮಾಡ್ತಾ ಇದ್ದಾರೆ, ನ್ಯಾಯ ಕೊಡಿಸಿ ನ್ಯಾಯ ಕೊಡಿಸಿ. ನೀವು ಮಾತ್ರ ಒಂದಿನ ಕೂಡ ಇದ್ರ ಪರವಾಗಿ ಮಾತಾಡ್ತಾ ಇಲ್ಲ. ನ್ಯೂಸಲ್ಲಿ ಒಂದಿನ ನೀವು ಪ್ಲೇ ಮಾಡಿ, ದಯವಿಟ್ಟು ಪ್ಲೇ ಮಾಡಲೇಬೇಕು ನೀವು. ಹುಡುಗಿ ನ್ಯಾಯ ಕೊಡಿಸ್ಬೇಕು. ಏನಕ್ಕೆ ನ್ಯಾಯ ಕೊಡಿಸ್ತಲ್ಲ? ಭಯ ಅನ್ನೋದೆಲ್ಲ ಇದ್ದೇ ಇರುತ್ತೆ. ಭಯ ಗಿಯ ಎಲ್ಲ ಬಿಡಬೇಕು. ಯಾರೇ ಆಗಿರಲಿ, ಅವ್ರ ಹಿಂದೆ ಮುಂದೆ ಯಾರೇ ಇರಲಿ, ಆ ಹೆಣ್ಮಗಿಗೆ ನ್ಯಾಯ ಕೊಡಬೇಕು, ಅವ್ರ ಮನೆಯವರು ನೆಮ್ಮದಿಯಾಗಿರ್ಬೇಕು. ಅಂತ ಘೋರ ಕೃತ್ಯ ಮಾಡಿರುವಂಥ ಅವಿವೇಕಿಗಳಿಗೆ ಶಿಕ್ಷೆ ಆಗಲೇಬೇಕು. ಇದೊಂದೇ ನಮ್ಮ ಕರ್ನಾಟಕ ಜನ ಮನೆ ಮನೇಲಿ ಎಲ್ಲರ ಮನದಲ್ಲಿ ಇರೋದೊಂದು ಇದೊಂದು ಆಸೆ, ಇದೊಂದು ಆಗಲೇಬೇಕು.